ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಐದು ಎಕರೆ ಕಾಫಿ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಅದು ಸ್ಟೇಟ್ ಹೈವೇಗೆ ಇರುವಂಥ ಪ್ರಾಪರ್ಟಿ. ಹಾಗೆ ಪ್ರಾಪರ್ಟಿ ಪಕ್ಕದಲ್ಲೇ ಒಂದು ಮುನ್ನೂರು ಮೀಟರ್ ಒಂದು ಟೌನ್ ಕೂಡ ಇದೆ. ನೋಡಿ, ನೋಡ್ತಿದ್ದೀರಾ ಪ್ರಾಪರ್ಟಿ ಹೇಗಿದೆ ಅಂತ. ಇದೇ ರಸ್ತೆಗೆ ನಿಮ್ಗೆ ಏನಿಲ್ಲ ಅಂತ ಅಂದರೂ ಒಂದು ಏಳ್ನೂರಿಂದ ಎಂಟುನೂರು ಅಡಿಗಳು ಬರುತ್ತೆ. ನೋಡಿ, ಫುಲ್ ರೋಡ್ ಬಾಕ್ಸ್ ಶೇಪಲ್ಲಿ ಬರುತ್ತೆ. ತುಂಬ ಪ್ರೈಮ್ ಲೊಕೇಶನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಪ್ರಾಪರ್ಟಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಫುಲ್ಲು ಲೆವೆಲ್ ಇದೆ, ನಿಮಗೆ ನೈಂಟಿ ಪರ್ಸೆಂಟ್ ಲೆವೆಲ್ ಜಾಗ ಬರುತ್ತೆ. ಎಲ್ಲ ಕೆಲಸಗಳನ್ನ ನೀಟಾಗಿ ಮಾಡಿದ್ದಾರೆ ನೋಡಿ. ಒಂದು ಪ್ರೈಮ್ ಲೊಕೇಶನಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ರೇಟ್ ಕೂಡ ಸ್ವಲ್ಪ ಜಾಸ್ತಿ ಇದೆ, ಯಾಕೆಂದರೆ ಟೌನ್ ನಿಯರ್ ಇದೆ ಮತ್ತು ಸ್ಟೇಟ್ ಹೈವೇಗೆ ಇರೋದ್ರಿಂದ ಸೆಲ್ಲರ್ ರೇಟ್ ಕೂಡ ಸ್ವಲ್ಪ ಜಾಸ್ತಿ ಹೇಳ್ತಿದ್ದಾರೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬರೋದಾದರೆ ಒಂದು ಎಕರೆಗೆ ಅರವತ್ತೆರಡು ಲಕ್ಷ ಹೇಳ್ತಿದ್ದಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಈ ಪ್ರಾಪರ್ಟಿ ಸ್ಟೇಟ್ ಹೈವೇಗೆ ಇರೋದ್ರಿಂದ ನಿಮಗೆ ಕಮರ್ಷಿಯಲ್ ಆ್ಯಕ್ಟಿವಿಟೀಸು ಮಾಡ್ಬೋದು ಇಲ್ಲಿ, ತುಂಬ ಚೆನ್ನಾಗಿದೆ. ಲೇಔಟ್ಗಳು ಮಾಡ್ಬೋದು ಅಥವಾ ಬೇರೆ ಏನಾದರೂ ನೀವು ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ. ಇಲ್ಲ ತೋಟವಾಗಾದರೂ ಇಟ್ಕೋಬೋದು. ಒಳ್ಳೆ ಒಂದು ಸೆಮಿ ಕಂಡೀಷನ್, ಒಂದು seventy to eighty percent condition ಇರುವಂಥ ತೋಟ ಇದಾಗಿದೆ. ಮರಗಸಿ ಮಾಡಿದ್ದಾರೆ, ಹಾಗಾಗಿ ನಿಮ್ಗೆ ಈ ಥರ ಕಾಣ್ತಿದೆ. ಬೆಲೆ ಬಾಳುವ ತುಂಬ ಕಾಡ್ಜಾತಿ ಮರಗಳಿದೆ. ಒಟ್ಟಾರೆ ಹೇಳೋದಾದರೆ ಪ್ರಾಪರ್ಟಿ ಪ್ರೈಮ್ ಲೊಕೇಶನಲ್ಲಿದೆ, ಚೆನ್ನಾಗಿದೆ. ವಾಟರ್ ಸೋರ್ಸ್ ಆಗಿರ್ಬೋದು, ಪ್ರತಿಯೊಂದು the best ಆಗಿದೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಈ ಏರಿಯಾದಲ್ಲಿ ವರ್ಷಕ್ಕೆ ಅರವತ್ತರಿಂದ ಎಂಬತ್ತು ಅಥವಾ ತೊಂಬತ್ತು ಇಂಚ್ ಮಳೆ ಆಗುತ್ತೆ. ಈ ಪ್ರಾಪರ್ಟಿಯಿಂದ ನಿಮಗೆ ತುಂಬ ಟೌನ್ಗಳ ಹತ್ರ ಇದೆ. ಒಂದು ಮೂರು ಟೌನ್ಗಳು ಈ ಪ್ರಾಪರ್ಟಿ ಹತ್ರ ಆಗುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ತುಂಬ ಅದ್ಭುತವಾದ ಪ್ರಾಪರ್ಟಿ ಇದು, ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಸ್ಟೇಟ್ ಹೈವೇಗೆ ಪ್ರಾಪರ್ಟಿಗಳು ಸಿಗೋದು ತುಂಬ ರೇರ್, ಅಂಥದ್ರಲ್ಲಿ ನಿಮಗೆ ಸ್ಟೇಟ್ ಹೈವೇಗೆ ಪ್ರಾಪರ್ಟಿ ಸಿಗ್ತಿದೆ. ನೋಡಿ, ಲೆಫ್ಟಿಗೆ ಅದೇನು ಕಾಣ್ತಿದೆ ಇದು ಪೂರ್ತಿ ನಿಮಗೆ ರೋಡ್ಗೆ ಬರುತ್ತೆ. ಫೇಸಿಂಗ್ ಅಗಲ ತುಂಬ ಸಿಗುತ್ತೆ ನಿಮಗೆ ಸ್ಟೇಟ್ ಹೈವೇಗೆ. ಒಟ್ಟಾರೆ ಹೇಳೋದಾದರೆ ತುಂಬ ಚೆನ್ನಾಗಿರೋ ಪ್ರಾಪರ್ಟಿ. ರೇಟ್ ಒಂದು ಸ್ವಲ್ಪ ಜಾಸ್ತಿ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಪರ್ಫೆಕ್ಟ್ ಆಗಿದೆ. ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ತುಂಬ ಒಳ್ಳೆ ಪ್ರಾಪರ್ಟಿ ಇದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಅನಿಸಿದ್ರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.